Hi friends, welcome to Arathi Home Kitchen YouTube channel. Chauthi ಹಬ್ಬ ಬರ್ತಿರೋದ್ರಿಂದ ಸಿಂಪಲ್ ಆಗಿ ಈಸಿಯಾಗಿ ಮೆಥಡನ್ನು ಯೂಸ್ ಮಾಡಿಕೊಂಡು ಯಾವ ಥರ ಗರ್ಗರಿಯಾದ chakli ಮತ್ತು ಕೊಡ್ಬೇಳೆನ ಎರಡು ರೀತಿಯಾದ ತಿಂಡಿಯನ್ನು ಮಾಡ್ಬೋದು ಎಂಬುದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ತುಂಬಾನೇ ಸುಲಭವಾಗಿರ್ತದೆ ಮತ್ತು ತುಂಬಾನೇ ರುಚಿಯಾಗಿರ್ತದೆ. ನೀವು ಟ್ರೈ ಮಾಡಿ ನೋಡಿ ಹೇಗಾಗಿರುತ್ತೆ ಅಂತ ನನಗೂ ತಿಳಿಸಿ. ತುಂಬಾ ಈಸಿಯಾಗಿ ಮಾಡ್ಬೋದು ಅಂತ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಮೊದಲನೇದಾಗಿ ನಾನು ಇದಕ್ಕೆ ಒಂದು ಅರ್ಧ ಬೌಲಷ್ಟು ಪುಟಾಣಿ ಕಾಳು ಅಥವಾ ನೀವೇಂತೀವಿ ಹುರಿಗಡ್ಲೆನ ಮಿಕ್ಸಿ ಜಾರಿಗೆ ಹಾಕಿ ಅದನ್ನ ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಚೆನ್ನಾಗಿ ಹುಡಿ ಮಾಡ್ಕೊಳ್ತೀನಿ. ಈ ರೀತಿ ನುಣ್ಣಗೆ ಹುಡಿ ಮಾಡ್ಕೊಳ್ಬೇಕು, ಒಂದು ಕಾಳು ಕಾಳು ಇರಬಾರ್ದು, ಚೆನ್ನಾಗಿ ಹುಡಿ ಆಗ್ಬೇಕು. ನಂತರ ಈಗ ನಾನು ಒಂದು ಬಾಣ್ ಒಂದ್ ಗ್ಯಾಸನ್ನ ಹಚ್ಚಿ ಅದಕ್ಕೆ ಒಂದು ಬಾಂಡೆನ ಇಟ್ಟು ಅದಕ್ಕೆ ನಾನು ಒಂದ್ ದೊಡ್ಡ ಲೋಟದಲ್ಲಿ ಒಂದ್ ಲೋಟ ಒಂದೂವರೆ ಲೋಟದಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೊಂಡು ಅದನ್ನ ಸಣ್ಣ ಉರಿಲಿ ಒಂದ್ ಎರಡು ನಿಮಿಷದವರೆಗೆ ಒಂಚೂರು ಉಗುರು ಬೆಚ್ಚ ಆಗುವವರೆಗೆ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಹುರ್ಕೊಳ್ಬೇಕು, ಯಾಕಂತ ಹೇಳಿದ್ರೆ chakli ಏನಾಗ್ಬೇಕಂತ ಹೇಳಿದ್ರೆ ಚೆನ್ನಾಗಿ ಗರ್ಗರಿಯಾಗಿ ಇರ್ಬೇಕನ್ನೋಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಹುರ್ಕೊಳ್ ಸ್ವಲ್ಪ ಈಗ ಉಗುರು ಬೆಚ್ಚಗಾಗಿದೆ, ಇಷ್ಟಾದ್ರೆ ಸಾಕು. ಈಗ ನಾನು ಒಂದು ಅಗಲವಾದ ಪಾತ್ರೆಗೆ ಇದನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಈ ರೀತಿ ಹಾಕಿ ನಂತರ ಇದಕ್ಕೆ ನಾನು ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ನಾನು ಒಂದು ಗ್ಲಾಸ್ ಅಷ್ಟು ನೀರ್ ಹಾಕ್ತಾ ಇದ್ದೀನಿ. ನೀರ್ ಹಾಕಿ ಇದು ಚೆನ್ನಾಗಿ ಕುದಿ ಬರ್ಬೇಕು. ಕುದಿ ಬಂದ ಮೇಲೆ ನೋಡಿ, ಈಗ ನಾನು ಒಂದು ಅರ್ಧ ಬೌಲಷ್ಟು ರವೆ ಹಾಕ್ತಾ ಇದ್ದೀನಿ. ಚಿರೋಟಿ ರವೆ ಅಂತೀವಲ್ಲ, ಆ ರವೆ ಹಾಕಿ ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ಬೇಕು. ಒಂದ್ ಎರಡು ನಿಮಿಷದವರೆಗೆ ಇದು ರವೆ ಏನಾಗ್ಬೇಕು, ಚೆನ್ನಾಗಿ ಅರಳಬೇಕು. ಈ ರೀತಿ ಅರಳಬೇಕು. ಈಗ ಇದು ತಯಾರಾಗಿದೆ. ಈ ತರ ಅರಳಿದ್ರೆ ಮಾತ್ರ chakli ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಅರಳಿದ್ದನ್ನ ನಾವೇನ್ ಮಾಡ್ಬೇಕು, ಈಗ ನಾನು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನ ನಾನು ಮೂರಿಂದ ನಾಲ್ಕು ಚಮಚದಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಎಳ್ಳನ್ನ ಹುರ್ಕೊಂಡಿದ್ದೀನಿ, ಕಪ್ಪು ಎಳ್ಳನ್ನ ಒಂದ್ ಎರಡು ಸ್ಪೂನ್ ಅಷ್ಟು ಕಪ್ಪು ಎಳ್ಳು ಹಾಕಿದ್ದೀನಿ. ಒಂದ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ನಂತರ ಒಂದ್ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಒಳ್ಳೆ ಎಲ್ಲನೂ ಸೇರ್ಕೊಳ್ಬೇಕು. ಆ ರೀತಿ ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಆದ ನಂತರ ನಾವೀಗ ತುಪ್ಪನ ಹುರಿದಿದ್ದೀವಲ್ಲ ರವೆಯಲ್ಲಿ, ಅದನ್ನ ನಾನು ಒಂದು ಅರ್ಧದಷ್ಟು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕೊಳ್ತೀನಿ. ಬೇಕಾದ್ರೆ ಆಮೇಲೆ ಹಾಕೊಂಡ್ರಾಯ್ತು. ನೋಡಿ, ಈ ರೀತಿ ಹಾಕೊಂಡು ಇದನ್ನ ಬಿಸಿ ಇದೆ, ನಿಧಾನವಾಗಿ ಇದನ್ನ ತಣುವಾಗ ನಿಧಾನವಾಗಿ ಇದನ್ನ ಏನ್ ಮಾಡ್ಬೇಕು ನಾವು ಕಲ್ಸ್ಕೊಂಡು, ನಾನು ಸ್ವಲ್ಪ ಇದಕ್ಕೆ ಬಿಸಿನೀರನ್ನ ಕಾಯಿಸಿ ಹಾಕ್ತಾ ಇದ್ದೀನಿ. ಉಗುರು ಬೆಚ್ಚಗೆ ನೀರಾದ್ರೆ ಸಾಕು. ಹಾಕೊಂಡು ಇದನ್ನ ನಾನು ಪೂರಿ ಹದದಲ್ಲಿ ಚೆನ್ನಾಗಿ ಇದನ್ನ ಕಲ್ಸ್ಕೊಳ್ತಾ ಇದ್ದೀನಿ. ಈ ರೀತಿ ಇದನ್ನ ನಿಧಾನವಾಗಿ ಕಲ್ಸ್ಕೊಳ್ಬೇಕು.
ನೋಡಿ, ಈಗ ಈ ರೀತಿ ಹದದಲ್ಲಿ ಇದನ್ನ ಕಲ್ಸ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ನೋಡಿ, ಈಗ ಇದು ಹಿಟ್ಟು ರೆಡಿಯಾಗಿದೆ. ನೋಡಿ, ಕೈ ಹಾಕಿದ್ರೆ ನೋಡಿ ಯಾವ ರೀತಿ ಇಳ್ಕೊಳುತ್ತೆ. ಈ ರೀತಿ ಇಷ್ಟು ಮೆದುವಲ್ಲಿ ಇರಬೇಕು. ಈಗ ನಾನು ಒಂದು ಬಾಣಲೆನ ಗ್ಯಾಸ್ ಮೇಲೆ ಹಚ್ಚಿ ಎಣ್ಣೆ ಹಾಕಿದ್ದೀನಿ. ನಂತರ ನಾನು chakli ಮುಟ್ಟ ಅಂತೀವಲ್ಲ, ಅದಕ್ಕೆ ಎಣ್ಣೆ ಹಚ್ಚಿದ್ದೀನಿ. ಅದಕ್ಕೆ ಹಚ್ಚಿದ ನಂತರ ನಾನು ಒಂದೊಂದೇ ಸಣ್ಣ ಮುದ್ದೆ ತಗೊಂಡು ಅದನ್ನ ಕಲಸಿ ಆ ಇದಕ್ಕೆ ಮುಟ್ಟಿಗೆ ಹಾಕ್ತಾ ಇದ್ದೀನಿ. ನೋಡಿ, ಅದು ಈ ರೀತಿ ತುಂಬಬೇಕು. ತುಂಬಿದ ನಂತರ ನಾವು ಇದಕ್ಕೆ ಮುಚ್ಚಳ ಹಾಕಿ ನಾನು ಒಂದು ಪಾ ಬಟ್ಟೆನ ಹಾಸ್ಕೊಂಡಿದ್ದೆ. ಆ ಬಟ್ಟೆ ಮೇಲೆ ನಿಧಾನವಾಗಿ ಈ ರೀತಿ ಚಕ್ಲಿನ ಬಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದೊಂದೇ ಚಕ್ಲಿನ ಹೀಗೆ ಬಿಡಬೇಕು. ಲಾಸ್ಟಿನ ಭಾಗ ಅದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಇನ್ನೊಂದು chakli ಬಿಡ್ತಾ ಇದ್ದೀನಿ. ಈ ರೀತಿ ಒಂದೊಂದೇ ಚಕ್ಲಿನ ಹೀಗೆ ಬಿಡಬೇಕು. ನೋಡಿ, ಲಾಸ್ಟಿಗೆ ಅಂಟಿಸ್ಬೇಕು. ಹೀಗೆ ಇನ್ನೊಂದು ಚಕ್ಲಿನ ಅದೇ ರೀತಿ ಮಾಡ್ತಾ ಇದ್ದೀನಿ. ಹೀಗೆ ಒಂದೊಂದೇ ಚಕ್ಲಿನ ಈಗೆಲ್ಲ chakli ನೋಡಿ ಈ ರೀತಿ ಮಾಡ್ತಾ ಇದ್ದೀನಿ. ಒಂದೊಂದೇ ಚಕ್ಲಿನ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಒಂದೊಂದೇ ಚಕ್ಲಿನ ಬಿಡ್ತಾ ಇದ್ದೀನಿ. ಬಿಟ್ಟು ಕಡಿಮೆ ಅಂದ್ರೆ ಒಂದು ಏಳರಿಂದ ಎಂಟು ನಿಮಿಷದವರೆಗಾದ್ರೂ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸಣ್ಣ ಉರಿಲಿ ಬೇಯಿಸ್ಕೊಳ್ಬೇಕು. ದೊಡ್ಡಕ್ಕಿಟ್ರೆ ಇದು ಕರಟ್ ಹೋಗುತ್ತೆ, ಮತ್ತೆ ಇದು ರುಚಿನೂ ಹಾಳಾಗುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಲಿ ಇಟ್ಟು ನಿಧಾನವಾಗಿ ಬೇಯಿಸ್ಕೊಳ್ಬೇಕು. ಮೀಡಿಯಂ ಅಥವಾ ಸಣ್ಣ ಉರಿಲಿ ಇಟ್ಕೊಳ್ಬೇಕು. ನೋಡಿ, ಈಗ chakli ರೆಡಿ ಆಗಿದೆ. ಇಷ್ಟೆಲ್ಲ ಗರ್ಗರಿ ಆಗಿದೆ ನೋಡಿ. ಈ ರೀತಿ ಬರುತ್ತೆ chakli. ಇನ್ನೊಂದು ಟ್ರಿಪ್ಪಲ್ಲಿ ನಾನು ಹಾಕ್ತಾ ಇದ್ದೀನಿ. ನೋಡಿ, ಚಕ್ಲಿನ ಈ ರೀತಿ ಎಣ್ಣೆಗೆ ಹಾಕ್ತಾ ಇದ್ದೀನಿ. ನೋಡಿ, ಓಕೆ, ಇದನ್ನು ಹಾಗೆಯೇ ನೋಡಿ, ಈಗ chakli ರೆಡಿ ಆಗಿದೆ. ನೋಡಿ, ಈಗ ನಾನು ಕೋಡ್ಬಳೆಗೆ ಆ ರವೆ ಮತ್ತು ತುಪ್ಪ ಉಳಿತಲ್ಲ ಅದು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮತ್ತೆ ಈ ರೀತಿ ನಾನು ಹಿಟ್ಟು ಮಾಡಿಕೊಂಡು ಅದಕ್ಕೆ ಕೋಡ್ಬಳೆ ಈ ರೀತಿ ತಿಕ್ಕಿ ಈ ರೌಂಡ್ ಮಾಡಿ ಪ್ರೆಸ್ ಮಾಡ್ತಾ ಇದ್ದೀನಿ. ಈ ರೀತಿ ಕೋಡ್ಬಳೆ ತಯಾರು ಮಾಡಿಕೊಂಡು ಅದನ್ನು ಸಹ ನಾನೇನ್ ಮಾಡ್ತಾ ಇದ್ದೀನಿ, ಎಣ್ಣೆಗೆ ನಿಧಾನವಾಗಿ ಬಿಡ್ತಾ ಇದ್ದೀನಿ. ಇದನ್ನು ಸಹ ನೀವು ಸಣ್ಣ ಉರಿಲೇ ಇಟ್ಟು ಅಥವಾ ಮೀಡಿಯಂ ಉರಿಲೇ ಇಟ್ಕೊಂಡು ಇದನ್ನ ಬೇಯಿಸ್ಕೊಳ್ಬೇಕು. ಕಡಿಮೆ ಅಂದ್ರೆ ಒಂದು ಐದರಿಂದ ಆರು ನಿಮಿಷ ಆದ್ರೂ ಬೇಕು ಇದನ್ನ ಬೇಯಲಿಕ್ಕೆ. ನೋಡಿ, ಈಗ ನಮ್ಮ ಕೋಡುಬಳೆ ರುಚಿ ರುಚಿಯಾದಂಥ ಕೋಡುಬಳೆನೂ ರೆಡಿಯಾಗಿದೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಕೋಡುಬಳೆ ಮಾಡಿದ್ರೆ. ಮಕ್ಕಳು ದಿನ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಷ್ಟೊಂದು ಕುರುಮ್ ಕುರುಮಾಗಿದೆ ನೋಡಿ. ಹೊರಗಿನ ಅಂಗಡಿ ತಿಂಡಿಗಳಿಗಿಂತ ಹೊರಗೆ ಎಣ್ಣೆಯಲ್ಲಿ ಯಾವ ಯಾವ ಎಣ್ಣೆ ಹುರಿದಿರ್ತಾರೆ, ಅದ್ರ ಬದಲು ನಮ್ಮ ಮನೇಲೆ ನಮ್ಮ ಮಕ್ಕಳಿಗೆ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ಒಳ್ಳೇದಿದು.